ಹಾಯ್, ಹಲೋ, ನಮಸ್ಕಾರ, good morning, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನಿವತ್ತು ಬೆಳಗ್ಗೆನೇ ಫ್ರೆಶಪ್ ಆಗಿಬಿಟ್ಟು ಪಾಪುಗೆ ಹಾಲು ಕೊಟ್ಬಿಟ್ಟು ಆಮೇಲೆ ನಾನು ಜೀರಿಗೆ ನೀರು ಕುಡಿತಾ ಇದ್ದೀನಿ. ಸೊ ದಿನ ಬೆಳಗ್ಗೆ ಆದ ತಕ್ಷಣವೇ ಒಂದಷ್ಟು ಕೆಲಸಗಳಿರುತ್ತೆ. 11 ಗಂಟೆವರೆಗೂ ಕೆಲಸನೇ ಇರುತ್ತೆ. ಆಮೇಲೆ ಸ್ವಲ್ಪ ಫ್ರೀ ಅಂತಲೇ ಹೇಳ್ಬೋದು. ಸೊ ಹಾಗೆ ಪಪ್ಪಾಯ ತೊಗೊಂಬಂದಿದ್ವಲ್ಲ, ಕಟ್ ಮಾಡಿಬಿಟ್ಟು ತಿನ್ನೋಣ ಅಂತ ಕೂತ್ಕೊಂಡಿದ್ವಿ. ಪಾಪು ಅಂತೂ ತಿನ್ನಿಸೋವರೆಗೂ ಬಿಡ್ತಾನೇ ಇಲ್ಲ. ಅಲ್ಗೂ ತಿನ್ನಿಸ್ಬೇಕೋ ಬೇಡವೋ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ತಿನ್ನಿಸ್ದೆ. ಬಟ್ ಫ್ರೂಟ್ಸ್ ಒಳ್ಳೆಯದೇ, ಆದ್ರೂ ಚಿಕ್ಕ ಮಕ್ಕಳಿಗೆ ಪಪ್ಪಾಯ ಅಂದರೆ ಸ್ವಲ್ಪ ಹೀಟಲ್ವ. ಸೊ ಹಾಗಾಗಿ ಲೈಟಾಗಿ ತಿನ್ನಿಸ್ದೆ ಅಷ್ಟೇ. ಬಟ್ ಅವಳು ತಿನ್ನಿಸೋವರೆಗೂ ಮಾತ್ರ ಬಿಡಲೇ ಇಲ್ಲ. ಸೊ ಹಿಂಗೆ ನಮ್ಮ ಮನೆಯಲ್ಲಿ ಏನಾದರೂ ತಿನ್ನೋದು ನೋಡಿದರೆ ಅಂತಿರ್ತಾಳೆ, ಹಿಂಗೆ ಸೌಂಡ್ ಮಾಡ್ತಿರ್ತಾಳೆ. ಅವಳ ಜುಟ್ಟು ನೋಡಿ ಹೆಂಗೆ ಹೋಗಿದೆ. ಸೊ ಭಾರಿ ಗಲಾಟೆ ಅಂದರೆ ಗಲಾಟೆ. ನೋಡಿ ಜುಟ್ಟು ನೋಡಿ ಹೆಂಗೆ ಹೋಗಿದೆ ಅವಳದು. ಸೊ ನೋಡಿ ಇಲ್ಲೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಸೌಂಡ್ ಮಾಡ್ತಾವಳೆ. ಪಪ್ಪ ಪಪ್ಪ ಹಾಯ್ ಮಾಡು,
ನಿನಗೆ ಬೇಕಾ?
ಹಾಯ್ ಮಾಡ್ತಾವಳೆ. ಇಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಸಾಕು.
ಏನು ನೀನು ಮಾತಾಡ್ತೀಯ? ನೀನು ಮಾತಾಡ್ತೀಯ?
ಚೆನ್ನಾಯ್ತಾ?
ಪಪ್ಪ
ಚೆನ್ನಾಯ್ತಾ?
ಪಪ್ಪ ಎಲ್ಲಿ ಪಪ್ಪ? ಸೊ ಹಿಂಗೆ ಕತೆ. ಹಾಗೆ ಇವತ್ತು ಏನದು ಕುಕುಂಬರಿಂದ ಜ್ಯೂಸ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಈಗ ಸಮ್ಮರ್ ಬರ್ತಿರೋದ್ರಿಂದ ವಾಟರ್ ಮೆಲನು, ಕುಕುಂಬರ್ ಮತ್ತು ಎಳನೀರು ಇವೆಲ್ಲ ತುಂಬಾ ಜಾಸ್ತಿ ತಗೋಬೇಕು, ಹೆಲ್ತಿಯಾಗಿರುತ್ತೆ. ಸೊ ಹಾಗೆ ಇನ್ನೊಂದು ವಿಷಯ ಏನಂದರೆ, ಸೊ ನಾನು ನಿಮಗೆ ಅದನ್ನು ಹೇಳಿರಲಿಲ್ಲ. ಸೊ ನಾನು ಲಾಸ್ಟ್ ಮಂತು ಜಿಮ್ಮಿಗೆ ಸೇರಿಕೊಂಡಿದ್ದೆ. ಸೊ ಒಂದು ಮಂತು ಆಯಿತು ಜಿಮ್ಮಿಗೆ ಸೇರಿಕೊಂಡು. ಒನ್ ವೀಕೇನೋ ಹೋದೆ, ಆಮೇಲೆ ಮತ್ತೆ ಹೋಗೋದಕ್ಕೆ ಆಗಲಿಲ್ಲ. ಇರಪ್ಪ ಒಂದು ನಿಮಿಷ, ಹೋಗೋದಕ್ಕೆ ಆಗಲಿಲ್ಲ. ಯಾಕಂದರೆ ಅಲ್ಲಿ ಎಲ್ಲ ಥರ ಥಿಂಗ್ಸ್ ಇರ್ತವೆ. ಸುಮ್ಮನೆ ಇವಳು ಕೈ ಸುಮ್ಮನೆ ಇರೋದಿಲ್ಲ, ಅದನ್ನ ಎಳೆಯೋದು ಇದನ್ನ ಎಳೆಯೋದು ಅಂತ ಹೋಗ್ತಾ ಇರ್ತಾಳೆ. ಸೊ ಹಾಗಾಗಿ ಪಾಪುನ ಇಟ್ಕೊಂಡು ನಾವು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತೀವಿ ಅಂತಂದರೆ ಅದು ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅಮ್ಮ ಊರಿಂದ ಬರ್ತೀನಿ ಅಂತ ಹೇಳಿದ್ದಾರೆ, ಹಾಗೆ ನಮ್ಮ ಮಾವ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅವ್ರು ಬಂದಮೇಲೆ ಜಿಮ್ಮಿಗೆ ಹೋಗೋಣ, ಅವರಿದ್ದರೆ ನನಗೇನು ಭಯ ಇಲ್ಲ, ಆಟ ಆಡಿಕೊಂಡು ಚೆನ್ನಾಗಿರ್ತಾಳೆ ಅವ್ರ ಜೊತೆ. ಸೊ 2 ಅವರು ಆರಾಮ್ಸೆ ಹೋಗಿ ಬರ್ಬೋದು. ಸೊ ಹಾಗಾಗಿ ಹಿಂಗೆ ಕತೆ. ಸೊ ಇದೊಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರೂ bye, take care, lots of love.